ಬೆಂಗಳೂರಿಗರಿಗೆ ನಿಮ್ಗೆ ಯಾರು ಆಗಲ್ಲ ಅಂತಂದ್ರೆ ರಾತ್ರಿ ಕಷ್ಟದ ಕಾಲದಲ್ಲಿ ಯಾರು ರ್ಯಾಪಿಡೋನು ಆಗಲ್ಲ, ಯಾರು ಆಗಲ್ಲ. ನಮ್ಮ ಆಟೋ ಚಾಲಕರೇ, ಆಟೋ ಚಾಲಕ ಬಂಧುಗಳೇ ಆಗ್ತಾರೆ. ದಯವಿಟ್ಟು ಬೆಂಗಳೂರಿನ ಜನತೆಗೆ ಒಂದು ಮನವಿ ಮಾಡ್ಕೋತಾ ಇದ್ದೀನಿ. ಈ ರ್ಯಾಪಿಡೋ ಅಂತ ಯಾವುದೇ ರ್ಯಾಪಿಡೋ ಅಷ್ಟೇ ಅಲ್ಲ, ಸುಮಾರು ಇಂಥ ಆ್ಯಪ್ಗಳು ಬಂದಿದೆ. ಎಲ್ಲರಿಗೂ ಆಮಿಷಗಳನ್ನು ಒಡ್ತಾರೆ. ಫ್ರೀ ರೈಡು, ಆ ರೈಡು, ಈ ರೈಡು ಅಂತ ಆಸೆ ಆಮಿಷ ತೋರಿಸ್ತಾರೆ. ಆಮೇಲೆ ನೀವು ಅಡಿಕ್ಟ್ ಆದ್ಮೇಲೆ ಪ್ರೈಸ್ ಹೈಕ್ ಮಾಡ್ತಾರೆ. ಅದಕ್ಕೆ ಅಂತ ಉಸಾಬರಿಗೆ ಹೋಗಬೇಡಿ. ದಯವಿಟ್ಟು ನಮ್ಮಲ್ಲಿ ಒಂದು ಮನವಿ ಮಾಡ್ಕೋತಾ ಇದ್ದೀನಿ. ಸಮಸ್ತ ಬೆಂಗಳೂರು ನಾಗರಿಕರಲ್ಲಿ ಆಟೋವನ್ನು ನಂಬಿಸಿ, ಆಟೋ ಚಾಲಕರಿಗೆ ಒಂದು ಆಸರೆಯಾಗಿ, ಅವ್ರು ನಮ್ಮ ಕಷ್ಟಕ್ಕಾಗಿದ್ದಾರೆ, ನಾವು ದಯವಿಟ್ಟು ಅವ್ರ ಕಷ್ಟಕ್ಕಾಗೋಣ ಅಂತ ಮನವಿ ಮಾಡ್ಕೊಂಡು ನನ್ನ ಭಾಷಣ ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದ ಸರ್.
ಬೆಂಗಳೂರಿಗರಿಗೆ ನಿಮ್ಗೆ ಯಾರು ಆಗಲ್ಲ ಅಂತಂದ್ರೆ ರಾತ್ರಿ ಕಷ್ಟದ ಕಾಲದಲ್ಲಿ ಯಾರು ರ್ಯಾಪಿಡೋನು ಆಗಲ್ಲ, ಯಾರು ಆಗಲ್ಲ. ನಮ್ಮ ಆಟೋ ಚಾಲಕರೇ, ಆಟೋ ಚಾಲಕ ಬಂಧುಗಳೇ ಆಗ್ತಾರೆ. ದಯವಿಟ್ಟು ಬೆಂಗಳೂರಿನ ಜನತೆಗೆ ಒಂದು ಮನವಿ ಮಾಡ್ಕೋತಾ ಇದ್ದೀನಿ. ಈ ರ್ಯಾಪಿಡೋ ಅಂತ ಯಾವುದೇ ರ್ಯಾಪಿಡೋ ಅಷ್ಟೇ ಅಲ್ಲ, ಸುಮಾರು ಇಂಥ ಆ್ಯಪ್ಗಳು ಬಂದಿದೆ. ಎಲ್ಲರಿಗೂ ಆಮಿಷಗಳನ್ನು ಒಡ್ತಾರೆ. ಫ್ರೀ ರೈಡು, ಆ ರೈಡು, ಈ ರೈಡು ಅಂತ ಆಸೆ ಆಮಿಷ ತೋರಿಸ್ತಾರೆ. ಆಮೇಲೆ ನೀವು ಅಡಿಕ್ಟ್ ಆದ್ಮೇಲೆ ಪ್ರೈಸ್ ಹೈಕ್ ಮಾಡ್ತಾರೆ. ಅದಕ್ಕೆ ಅಂತ ಉಸಾಬರಿಗೆ ಹೋಗಬೇಡಿ. ದಯವಿಟ್ಟು ನಮ್ಮಲ್ಲಿ ಒಂದು ಮನವಿ ಮಾಡ್ಕೋತಾ ಇದ್ದೀನಿ. ಸಮಸ್ತ ಬೆಂಗಳೂರು ನಾಗರಿಕರಲ್ಲಿ ಆಟೋವನ್ನು ನಂಬಿಸಿ, ಆಟೋ ಚಾಲಕರಿಗೆ ಒಂದು ಆಸರೆಯಾಗಿ, ಅವ್ರು ನಮ್ಮ ಕಷ್ಟಕ್ಕಾಗಿದ್ದಾರೆ, ನಾವು ದಯವಿಟ್ಟು ಅವ್ರ ಕಷ್ಟಕ್ಕಾಗೋಣ ಅಂತ ಮನವಿ ಮಾಡ್ಕೊಂಡು ನನ್ನ ಭಾಷಣ ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದ ಸರ್.
ಬೆಂಗಳೂರಿಗರಿಗೆ ನಿಮ್ಗೆ ಯಾರು ಆಗಲ್ಲ ಅಂತಂದ್ರೆ ರಾತ್ರಿ ಕಷ್ಟದ ಕಾಲದಲ್ಲಿ ಯಾರು ರ್ಯಾಪಿಡೋನು ಆಗಲ್ಲ, ಯಾರು ಆಗಲ್ಲ. ನಮ್ಮ ಆಟೋ ಚಾಲಕರೇ, ಆಟೋ ಚಾಲಕ ಬಂಧುಗಳೇ ಆಗ್ತಾರೆ. ದಯವಿಟ್ಟು ಬೆಂಗಳೂರಿನ ಜನತೆಗೆ ಒಂದು ಮನವಿ ಮಾಡ್ಕೋತಾ ಇದ್ದೀನಿ. ಈ ರ್ಯಾಪಿಡೋ ಅಂತ ಯಾವುದೇ ರ್ಯಾಪಿಡೋ ಅಷ್ಟೇ ಅಲ್ಲ, ಸುಮಾರು ಇಂಥ ಆ್ಯಪ್ಗಳು ಬಂದಿದೆ. ಎಲ್ಲರಿಗೂ ಆಮಿಷಗಳನ್ನು ಒಡ್ತಾರೆ. ಫ್ರೀ ರೈಡು, ಆ ರೈಡು, ಈ ರೈಡು ಅಂತ ಆಸೆ ಆಮಿಷ ತೋರಿಸ್ತಾರೆ. ಆಮೇಲೆ ನೀವು ಅಡಿಕ್ಟ್ ಆದ್ಮೇಲೆ ಪ್ರೈಸ್ ಹೈಕ್ ಮಾಡ್ತಾರೆ. ಅದಕ್ಕೆ ಅಂತ ಉಸಾಬರಿಗೆ ಹೋಗಬೇಡಿ. ದಯವಿಟ್ಟು ನಮ್ಮಲ್ಲಿ ಒಂದು ಮನವಿ ಮಾಡ್ಕೋತಾ ಇದ್ದೀನಿ. ಸಮಸ್ತ ಬೆಂಗಳೂರು ನಾಗರಿಕರಲ್ಲಿ ಆಟೋವನ್ನು ನಂಬಿಸಿ, ಆಟೋ ಚಾಲಕರಿಗೆ ಒಂದು ಆಸರೆಯಾಗಿ, ಅವ್ರು ನಮ್ಮ ಕಷ್ಟಕ್ಕಾಗಿದ್ದಾರೆ, ನಾವು ದಯವಿಟ್ಟು ಅವ್ರ ಕಷ್ಟಕ್ಕಾಗೋಣ ಅಂತ ಮನವಿ ಮಾಡ್ಕೊಂಡು ನನ್ನ ಭಾಷಣ ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದ ಸರ್.
ಬೆಂಗಳೂರಿಗರಿಗೆ ನಿಮ್ಗೆ ಯಾರು ಆಗಲ್ಲ ಅಂತಂದ್ರೆ ರಾತ್ರಿ ಕಷ್ಟದ ಕಾಲದಲ್ಲಿ ಯಾರು ರ್ಯಾಪಿಡೋನು ಆಗಲ್ಲ, ಯಾರು ಆಗಲ್ಲ. ನಮ್ಮ ಆಟೋ ಚಾಲಕರೇ, ಆಟೋ ಚಾಲಕ ಬಂಧುಗಳೇ ಆಗ್ತಾರೆ. ದಯವಿಟ್ಟು ಬೆಂಗಳೂರಿನ ಜನತೆಗೆ ಒಂದು ಮನವಿ ಮಾಡ್ಕೋತಾ ಇದ್ದೀನಿ. ಈ ರ್ಯಾಪಿಡೋ ಅಂತ ಯಾವುದೇ ರ್ಯಾಪಿಡೋ ಅಷ್ಟೇ ಅಲ್ಲ, ಸುಮಾರು ಇಂಥ ಆ್ಯಪ್ಗಳು ಬಂದಿದೆ. ಎಲ್ಲರಿಗೂ ಆಮಿಷಗಳನ್ನು ಒಡ್ತಾರೆ. ಫ್ರೀ ರೈಡು, ಆ ರೈಡು, ಈ ರೈಡು ಅಂತ ಆಸೆ ಆಮಿಷ ತೋರಿಸ್ತಾರೆ. ಆಮೇಲೆ ನೀವು ಅಡಿಕ್ಟ್ ಆದ್ಮೇಲೆ ಪ್ರೈಸ್ ಹೈಕ್ ಮಾಡ್ತಾರೆ. ಅದಕ್ಕೆ ಅಂತ ಉಸಾಬರಿಗೆ ಹೋಗಬೇಡಿ. ದಯವಿಟ್ಟು ನಮ್ಮಲ್ಲಿ ಒಂದು ಮನವಿ ಮಾಡ್ಕೋತಾ ಇದ್ದೀನಿ. ಸಮಸ್ತ ಬೆಂಗಳೂರು ನಾಗರಿಕರಲ್ಲಿ ಆಟೋವನ್ನು ನಂಬಿಸಿ, ಆಟೋ ಚಾಲಕರಿಗೆ ಒಂದು ಆಸರೆಯಾಗಿ, ಅವ್ರು ನಮ್ಮ ಕಷ್ಟಕ್ಕಾಗಿದ್ದಾರೆ, ನಾವು ದಯವಿಟ್ಟು ಅವ್ರ ಕಷ್ಟಕ್ಕಾಗೋಣ ಅಂತ ಮನವಿ ಮಾಡ್ಕೊಂಡು ನನ್ನ ಭಾಷಣ ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದ ಸರ್.
ಬೆಂಗಳೂರಿಗರಿಗೆ ನಿಮ್ಗೆ ಯಾರು ಆಗಲ್ಲ ಅಂತಂದ್ರೆ ರಾತ್ರಿ ಕಷ್ಟದ ಕಾಲದಲ್ಲಿ ಯಾರು ರ್ಯಾಪಿಡೋನು ಆಗಲ್ಲ, ಯಾರು ಆಗಲ್ಲ. ನಮ್ಮ ಆಟೋ ಚಾಲಕರೇ, ಆಟೋ ಚಾಲಕ ಬಂಧುಗಳೇ ಆಗ್ತಾರೆ. ದಯವಿಟ್ಟು ಬೆಂಗಳೂರಿನ ಜನತೆಗೆ ಒಂದು ಮನವಿ ಮಾಡ್ಕೋತಾ ಇದ್ದೀನಿ. ಈ ರ್ಯಾಪಿಡೋ ಅಂತ ಯಾವುದೇ ರ್ಯಾಪಿಡೋ ಅಷ್ಟೇ ಅಲ್ಲ, ಸುಮಾರು ಇಂಥ ಆ್ಯಪ್ಗಳು ಬಂದಿದೆ. ಎಲ್ಲರಿಗೂ ಆಮಿಷಗಳನ್ನು ಒಡ್ತಾರೆ. ಫ್ರೀ ರೈಡು, ಆ ರೈಡು, ಈ ರೈಡು ಅಂತ ಆಸೆ ಆಮಿಷ ತೋರಿಸ್ತಾರೆ. ಆಮೇಲೆ ನೀವು ಅಡಿಕ್ಟ್ ಆದ್ಮೇಲೆ ಪ್ರೈಸ್ ಹೈಕ್ ಮಾಡ್ತಾರೆ. ಅದಕ್ಕೆ ಅಂತ ಉಸಾಬರಿಗೆ ಹೋಗಬೇಡಿ. ದಯವಿಟ್ಟು ನಮ್ಮಲ್ಲಿ ಒಂದು ಮನವಿ ಮಾಡ್ಕೋತಾ ಇದ್ದೀನಿ. ಸಮಸ್ತ ಬೆಂಗಳೂರು ನಾಗರಿಕರಲ್ಲಿ ಆಟೋವನ್ನು ನಂಬಿಸಿ, ಆಟೋ ಚಾಲಕರಿಗೆ ಒಂದು ಆಸರೆಯಾಗಿ, ಅವ್ರು ನಮ್ಮ ಕಷ್ಟಕ್ಕಾಗಿದ್ದಾರೆ, ನಾವು ದಯವಿಟ್ಟು ಅವ್ರ ಕಷ್ಟಕ್ಕಾಗೋಣ ಅಂತ ಮನವಿ ಮಾಡ್ಕೊಂಡು ನನ್ನ ಭಾಷಣ ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದ ಸರ್.